ಅಂತಹ ಕಾಣಿಕೆಯನ್ನು ನಾವು ಗುರುಗಳ ಹತ್ರ ಸಮರ್ಪಣೆ ಮಾಡಿದ್ರೆ ಆ ಒಂದು ಕಾಣಿಕೆ ದಿವ್ಯವಾಗುತ್ತೆ, ಭವ್ಯವಾಗುತ್ತೆ.
ಇವತ್ತಿನ ಜಯನಗರ ಫಸ್ಟ್ ಬ್ಲಾಕ್ ಕುಚಲಮ್ಮ ಚೌಟ್ರಿ ಫಂಕ್ಷನ್ನು
ಅದು ಆ ಮಹಾತ್ಮರ ಕೈಗೆ ಸೇರಿದ ಒಡನೆ ಲೋಕಕ್ಕೆ ಅದೊಂದು ದಿವ್ಯವಾಗುತ್ತೆ.
ಹಿಂಭಾಗ ಕೋದಂಡರಾಮ ದೇವಸ್ಥಾನದ ಚಾತುರ್ಮಾಸದಲ್ಲಿ ಇವತ್ತಿನ ಈ ದಿನ
ಮುಂಚಿನ ದೇವಸ್ಥಾನದಲ್ಲಿ
60 ದಿನಗಳ ಕಾಲ ಹರಿಹರಪುರದ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ಕಾರ್ಯಕ್ರಮ, ಪ್ರಸಾದ, ಆಶೀರ್ವಾದ, ಅದ್ರ ಜೊತೆಯಲ್ಲಿ ಎಲ್ಲರಿಗೂ ಪ್ರವಚನ ಮಾಡಿರ್ತಕ್ಕಂಥ ನಮ್ಮ ಶ್ರೀ ಶ್ರೀ ಸಚ್ಚಿದಾನಂದ ಸ್ವಾಮೀಜಿಯವರು ಇಲ್ಲಿಗೆ ಭಾಗವಹಿಸಿ ಎಲ್ಲರಿಗೂ ಕೂಡ ಪ್ರಸಾದವನ್ನು, ವಿದ್ಯಾ ಬುದ್ಧಿ ತಿಳುವಳಿಕೆಗಳನ್ನು ಹೇಳಿ ಜ್ಞಾನವನ್ನು ತಂದ್ಕೊಂಡಂಥ ನನ್ನ ಗುರೂಜಿಯವರಿಗೆ ಇವತ್ತೊಂದು ನನ್ನ ಸುಸ್ವಾಗತವನ್ನು ಹೇಳ್ತೀನಿ.
ಕೊಡುವಂಥದ್ದು. ಅದು ತಕ್ಷಣ ನಮ್ಮ ತೀರ್ಥ ಕೊಡ್ತಾರೆ. ಆ ನಂತರ ಅವರು ಕೊಡ್ತಾರೆ. ಆ ಹೂ ಕೊಟ್ಟಿದ್ದಾರೆ, ಎಷ್ಟು ಕಾಸ್ಟ್ಲಿ ಹೂವು, ಹೇಗೆ ತಂದು ಏರಿಸಿಕೊಡ್ತಾರೆ. ಅದಾದ ನಂತರ ಭೋಗ ಪ್ರಸಾದ, ಈ ಅನ್ನದಾನ ನಡೀತಾ ಮತ್ತೆ ಶುರು ಮಾಡ್ತಾರೆ. ಎಷ್ಟು ದಾನಗಳಿಂದ ಅವರು ಬೇಡಿದ್ದೆಲ್ಲ ಬರ್ತದೆ ಅನುಗ್ರಹ.
ಹಾಗಾಗಿ ನಾವು ಅವರ ಜೊತೆ ಜೊತೆಯಲ್ಲಿ ಮಠಮಾನ್ಯಗಳ ಜೊತೆಯಲ್ಲಿ 10 ವರ್ಷದ ಕಾಲ ನಾವು ಬೆಳೆದಿರೋದ್ರಿಂದ ಇವಾಗಲೂ ಕೂಡ ಗುರುಗಳ ಸೇವೆಗಳನ್ನು ಯಾರೇ ಗುರುಗಳಾಗಿರಲಿ ಅವರ ಪಾದಾರ್ಪಣೆಗಳಿಂದ ನಾವು ಗುರುಗಳ ನೇತೃತ್ವದಲ್ಲೇ ನಮ್ಮಲ್ಲಿ ನಾವು ಹೋಗ್ತಾ ಇದ್ದೀವಿ.
ಅದೇ ಎಲ್ಲವೂ ಕೊಡಬೇಕು. ಯಾಕಂದ್ರೆ ಈ ಮಾತಿಗೆ ನೀವು ಉಪಯೋಗಿಸಬೇಕು. ಯಾರು ಬಲವಂತ ಆಗಂಗಿಲ್ಲ, ಕೊಡಿ ಅಂದಾಗಲೇ ನಮಗೆ ಸಮಾಧಾನ. ನಮ್ಮೆಲ್ಲ ಬೇಕು.
ಹಂಗಾಗಿ ಇವತ್ತಿನ ಈ ದಿವಸದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ಅಂತೇಳಿ ಎಲ್ಲ ಒಂದು ದೇವಸ್ಥಾನದವರು, ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿಯಾಗಿ ಆಗಮಿಸಿರ್ತಕ್ಕಂಥ ಇವತ್ತಿನ ಈ ಚಾತುರ್ಮಾಸ ಇದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಈ ದಿನ ನಾವೆಲ್ಲರೂ ಕೂಡ ಇದೆಲ್ಲ ಭಾಗವಹಿಸಿ ಎಲ್ರಿಗೂ ಜ್ಞಾನವನ್ನು ಕೊಟ್ಟಿರ್ತಕ್ಕಂಥ ನನ್ನ ಗುರೂಜಿಯವರು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಅದೇ ದಾನ ಬರ್ತದೆ. ಕೊಡುವುದನ್ನು ಕಲಿಸಬೇಕು ಅಂತ ನಾನು ನಮ್ಮ ಮಕ್ಕಳಿಗೆ ಹೇಳ್ತಿರ್ತಾರೆ. ಮಕ್ಕಳಿಗೆ ದೇವಸ್ಥಾನ ಹೇಳ್ತಾರೆ. ನಾನು ಕೊಡ್ತಾರೆ,
ಎಲ್ರಿಗೂ ಆರೋಗ್ಯ ಭಾಗ್ಯ, ಒಳ್ಳೆ ಸಂಸ್ಕೃತಿ ಬರಲಿ ಅಂತೇಳಿ ಇದ್ರ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ. ನನ್ನ ಹೆಸರು
ಕೊಟ್ಟಿರುವ ದಾನ ಸಫಲ ಆಗಬೇಕು ಅಂದ್ರೆ ದೇವಸ್ಥಾನಕ್ಕೆ ನಾವು
ನಾನು ಮಳವಳ್ಳಿ ನಾಗಣ್ಣ. ಹಂಗಾಗಿ ಅಲ್ಲ, ಫಸ್ಟ್ ಅಂತ ಹೇಳ್ಬೇಕಾ ಸರ್?
ಮತ್ತೊಂದರೆಲ್ಲ
ಮಳವಳ್ಳಿ ನಾಗಣ್ಣ ಸಮಾಜದಲ್ಲಿ ತೊಡಗಿ ಹಿರಿ ಗುರುಗಳನ್ನು ಸದ್ಭಕ್ತಿಯಿಂದ ಕಂಡು ಅವ್ರನ್ನ ಆಶೀರ್ವಾದ ಒಂದಿಗೆ ನಾವೆಲ್ಲರೂ ಒಂದು ಪ್ರೇರಣೆಯಾಗಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ನಾವು ಕೂಡ ಆಗಮಿಸಿ ಅದರಲ್ಲಿ ತೊಡಗಿಕೊಂಡಿರ್ತಕ್ಕಂಥ ನಮ್ಮೆಲ್ಲ ಆ ಗುರುಗಳ ಆಶೀರ್ವಾದದೊಂದಿಗೆ ಇವತ್ತಿನ ದಿನ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಧರ್ಮ ದೈವ ಏನಾದ್ರು ಹೇಳ್ಕೊಡ್ತಾರ? ಇದ್ರೆ ಅದೆಲ್ಲ ಅವ್ರಿಗೆ ಗೊತ್ತಿದೆ. ಇದೊಂದು ನಾವೆಲ್ಲ ಮಾಡಿಕೊಂಡ್ರೆ ಯಾವುದು ಇದೆ. ಆದ್ದರಿಂದ ಎಲ್ಲರೂ ನಾವು ವಿದ್ಯಾ ಮಾಡಿ ಮನೆಯಲ್ಲೂ ಆಹಾರ ಕೊಡ್ತಾರೆ. ದೇವರ ಆಹಾರ ಬರಬಾರದು.
ನಮಸ್ಕಾರ.